ಓಟು ಕೇಳಲು ಬರುವ ರಾಜಕಾರಣಿಗಳಿಗೆ ಪೊರಕೆಯಿಂದ ಮಂಗಳಾರತಿ ಎತ್ತಿ ಎಂದು ಮುಖ್ಯಮಂತ್ರಿ ಚಂದ್ರು ಹೇಳಿದ್ದಾರೆ. ಭರಮಸಾಗರದಲ್ಲಿ ನಡೆದ ತರಳಬಾಳು ಹುಣ್ಣಿಮೆ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗುರುವಾರ ರಾತ್ರಿ ಹತ್ತು ಗಂಟೆಗೆ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿದ್ದು, ನಮ್ಮ ಜನರಿಗೆ ಹಣ ತೋರಿಸಿ ಭ್ರಷ್ಟಾಚಾರ ಮಾಡಿದ್ದು ರಾಜಕಾರಣಿಗಳು. ಹಿಂದೆ ನಾನು ಚುನಾವಣೆಗೆ ನಿಂತಾಗ ದಾಸೋಹ ಮಾಡಿ, ಹಣ ಕೊಟ್ಟು, ಊಟ ಕೊಟ್ಟು ನಮ್ಮನ್ನ ಗೆಲ್ಲಿಸುತ್ತಿದ್ದರು. ಇಂದು ಅಧಿಕಾರಕ್ಕೆ ಬಂದ ಮೇಲೆ ಹಂಡೆ ಹಂಡೆಯಲ್ಲಿ ಹಣ ಮಾಡಿ ಕಿಂಡಿಯಲ್ಲಿ ಅದನ್ನ ಕೊಡುತ್ತಿದ್ದ ಪರಿಸ್ಥಿತಿ ಬಂದಿದೆ. ಸಾರ್ವಜನಿಕ ಜೀವನದಲ್ಲಿ ಅಬ್ಬರ ಅಟ್ಟಹಾಸ ಹೆಚ್ಚಾಗಿದ್ದು ರಾಜಕಾರಣಿಗಳು ಅಟ್ಟಹಾಸಕ್ಕೆ ಯಾರೂ ಅಡ್ಡಿ ಇಲ್ಲ ಎಂದು ಅಂದುಕೊಂಡಿದ್ದಾರೆ. ಇನ್ನು ರಾಜಕಾರಣಿಗಳಿಗೆ ಬಂಡಿಗಟ್ಟಲೆ ಹಣ ಕಳಿಸುವ ಪರಿಸ್ಥಿತಿ ಇದ್ದು ಹಣವಿಲ್ಲದೆ ಏನು ಕೂಡ ಮಾಡಲು ಸಾಧ್ಯವಿಲ್ಲ. ಜನರಿಗೆ ತೊಡೆ ತಟ್ಟಿ ನಿಲ್ಲಲು ಕೂಡ ಆಗುತ್ತಿಲ್ಲ. ಇನ್ನು ಸ್ವಾಮೀಜಿಗಳು ವ್ಯವಸ್ಥೆಯನ್ನು ಶುದ್ಧೀಕರಿಸುತ್ತಿದ್ದಾರೆ. ರಾಜಕಾರಣಿಗಳು ಓಟಿಗೆ ಬಂದಾಗ ಮಂಗಳಾರತಿ ಎತ್ತಬೇಕಿದೆ. ಪೊರಕೆ ಎತ್ತಿ ಮಂಗಳಾರತಿ ಎತ್ತಿ ಎಂದು ಮುಖ್ಯಮಂತ್ರಿ ಚಂದ್ರು ಹೇಳಿದ್ದಾರೆ. ಆಗ ಮಾತ್ರ ದೇಶ ಶುದ್ಧಿಯಾಗುತ್ತದೆ ಎಂದು ಕೂಡ ಹೇಳಿದ್ದಾರೆ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲು ಅಪಘಾತ ಆದಾಗ ರಾತ್ರೋರಾತ್ರಿ ರಾಜೀನಾಮೆ ಕೊಟ್ಟಿದ್ದರು. ಈಗಿನ ರಾಜಕಾರಣಿಗಳು ಅದನ್ನ ಮಾಡದೆ ಕುರ್ಚಿಗೆ ಅಂಟಿ ಕೂತಿದ್ದಾರೆ. ರಾಜಕಾರಣ ವೈವಿಧ್ಯಮಯ ಉದ್ಯಮ ಆಗಿದ್ದು ಅರಾಜಕತೆ ಸೃಷ್ಟಿಸುವ ಕಾರ್ಖಾನೆಯಾಗಿದೆ. ರಾಜಕೀಯ ಕಮಿಷನ್ ದಂಧೆಯಾಗಿದೆ. ಇನ್ನು ನಾನು ನಲವತ್ತೈದು ವರ್ಷಗಳಿಂದ ಮುಖ್ಯಮಂತ್ರಿಯಾಗಿದ್ದು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ಆದರೆ ಈಗಿನ ಮುಖ್ಯಮಂತ್ರಿಗಳು ಯಾವಾಗ ಜಾಗ ಖಾಲಿ ಮಾಡುತ್ತಾರೋ ಗೊತ್ತಿಲ್ಲ. ಸಿಎಂ ಸ್ಥಾನಕ್ಕಾಗಿ ಈಗಿನ ರಾಜಕಾರಣಿಗಳು ಕಬಡ್ಡಿ ಆಟ ಆಡುತ್ತಿದ್ದು ಒಬ್ಬರಿಗೊಬ್ಬರು ಕಾಲು ಎಳೆಯುತ್ತಿದ್ದಾರೆ. ಇನ್ನು ನಾವೇ ಜುಟ್ಟು ಹಿಡಿದು ಎಳೆಯಬೇಕಿದೆ ಎಂದು ಮುಖ್ಯಮಂತ್ರಿ ಚಂದ್ರು ಅವರು ರಾಜಕಾರಣಿಗಳ ವಿರುದ್ಧ ಹರಿಹಾಯ್ದಿದ್ದಾರೆ.
ಮಾಡಬೇಕಾದ ಕೆಲಸವನ್ನ ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದಾರೆ, ಶುದ್ಧೀಕರಿಸ್ತಿದ್ದಾರೆ. ಏನನ್ನು ಶುದ್ಧೀಕರಿಸ್ತಿದ್ದಾರೆ? ನಮ್ಮ ಬದುಕನ್ನ ಶುದ್ಧೀಕರಿಸ್ತಿದ್ದಾರೆ, ನಮ್ಮ ಬುದ್ಧಿಯನ್ನು ಶುದ್ಧೀಕರಿಸ್ತಾ ಇದ್ದಾರೆ, ನಮ್ಮ ವ್ಯವಸ್ಥೆಯನ್ನು ಶುದ್ಧೀಕರಿಸ್ತಾ ಇದ್ದಾರೆ, ಊರನ್ನ ಶುದ್ಧೀಕರಿಸ್ತಿದ್ದಾರೆ, ರಾಜ್ಯ ದೇಶವನ್ನು ಶುದ್ಧೀಕರಿಸ್ತಾ. ನಾವು ಏನಾಗಿದ್ದೀವಿ? ಓಟಿಗೆ ಬಂದಾಗ ಕೇಳಬೇಕಾಗತ್ತೆ, ಸ್ವಾಮಿ ಹೊಡೀರಿ, ಇವತ್ತು ಕೇಳಬೇಡಿ, ಮಂಗಳಾರತಿ ಎತ್ತಿ, ಆರ ತುರ ಹಿಡ್ಕೊಂಡಲ್ಲ ಪೊರ್ಕೆ ತಗೊಂಡ್ ಮಂಗಳಾರತಿ ಎತ್ತಿ. ಪೊರ್ಕೆ ಇರೋದು ಎರಡು ಕೆಲ್ಸಕ್ಕೆ, ತಪ್ಪು ಮಾಡಿದಾಗ ಹಿಡ್ಕೊಂಡು ಬಡಿಯಕ್ಕೆ, ಗಲೀಜಾದಾಗ ಗುಡ್ಸಕ್ಕೆ. ಗುಡ್ಸಿ ಎದುರಿಗೆ ನಿಂತಾಗ ಮಕ ಕೆರೀರಿ, ಕೆಳಗಡೆ ಕಸ ಹೊಡೀರಿ, ಆಗ ಶುದ್ಧ ಆಗುತ್ತೆ ಊರ್. ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವಿಸಬೇಕು. ಭಾರತ ಕಂಡ, ರಾಜ್ಯ ಕಂಡ ಕೆಲವು ಪ್ರಾಮಾಣಿಕರನ್ನ ಜ್ಞಾನಿಸ್ಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ ಆಕ್ಸಿಡೆಂಟ್ ಆದಾಗ ಇಮ್ಮಿಡಿಯೇಟ್ ಆಗಿ ರಾತ್ರಿ ರಾಜೀನಾಮೆ ಕೊಡ್ತಾರೆ ತಮ್ಮ ಸ್ಥಾನಕ್ಕೆ, ಅದು ಮೌಲ್ಯ. ಇಲ್ಲಿ ನಾನು ಯಾಕೆ ಕೊಡ್ಲಿ? ಅವ್ನು ಸಾವಿರ ರೂಪಾಯಿ ಲೋಟ್ ಮಾಡಿದ್, ನಾನು ಎರಡು ಸಾವಿರ ಮಾಡಿದಾನೆ, ನಂದೇ ಅವ್ರ ಲೆಕ್ಕ, ಒಂದೇ ಸಾವಿರ ಕೋಟಿ ಮಾಡಿರೋದು, ನಾನು ರಾಜೀನಾಮೆ ಕೊಡ್ಬೇಕಾಗಿರ್ಲಿಲ್ಲ ಅನ್ನೋ ಸ್ಥಿತಿ ನೀವು ನೋಡಿದ್ದೀರಾ ಇವತ್ತಿನ ದಿವಸ. ಅಂದ್ರೆ ವಲ್ಲಭಾಯ್ ಪಟೇಲ್, ಜಯಪ್ರಕಾಶ್ ನಾರಾಯಣ್, ನೀವು ಎಲ್ಲಿದ್ದೀವಿ ಅಂದ್ರೆ, ಯಾಕೆ ಸ್ಪೀಡ್ ಆಗಿ ಹೇಳ್ತಿದ್ದೀನಿ ಅಂದ್ರೆ ಟೈಮ್ ಟೈಮ್. ಈಗ ಎಲ್ಲಿದ್ದೀವಿ ನಾವೀಗ? ರಾಜಕಾರಣ ಏನಾಗಿದೆ ಇವತ್ತು? ವೈವಿಧ್ಯಮಯವಾದ ಉದ್ಯಮವಾಗಿದೆ. ದೇಶ ಸೇವೆ ಆಗಿಲ್ಲ, ರಾಜ್ಯ ಸೇವೆ ಆಗಿಲ್ಲ, ಜನರ ಸೇವೆ, ವೈವಿಧ್ಯಮಯ ವಿದ್ಯಮಯ ಅರಾಜಕತೆಯನ್ನು ಸೃಷ್ಟಿಸುವ ಕಾರ್ಖಾನೆಗಳಾಗಿವೆ.
ಉದಾಹರಣೆ, ಸರ್ಕಾರಿ ಶಾಲೆಗಳೇನಾಗಿವೆ, ಸರ್ಕಾರಿ ಆಸ್ಪತ್ರೆಗಳೇನಾಗಿವೆ, ಸರ್ಕಾರದ ಸಾಮಾಜಿಕ ಕಾರ್ಖಾನೆಗಳೇನಾಗಿವೆ, ಕೈಗಾರಿಕೆಗಳೇನಾಗಿವೆ, ಉದ್ಯಮಗಳೇನಾಗಿವೆ, ಹೊರಗುತ್ತಿಗೆ ಏನಾಗಿದೆ, ಯಾವುದಾದ್ರೂ ನೆಟ್ಟಿಗಿದೆಯಾ ನಮಗೆ? ಗುತ್ತಿಗೆ ನಲವತ್ತು ಪರ್ಸೆಂಟ್ ಕಮಿಷನ್, ಐವತ್ತು ಪರ್ಸೆಂಟ್ ಕಮಿಷನ್ ಪುಸ್ತಕದಲ್ಲಿ ಲೆಕ್ಕದಲ್ಲಿದಲ್ಲ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂದ್ರೆ ಸರ್ಕಾರಿ ಕೆಲಸ ಲಂಚದ ಲೂಟಿಕೋರರ ಕೆಲಸ ಆಗಿದೆ. ಅದ್ರ ಬದಲಾಯಿಸಬೇಕಾಗಿದೆ. ಯಾಕಿದು ಸಂಕಟದಿಂದ ಹೇಳ್ತಿದ್ರೆ ಇನ್ನೂ ಯಾವತ್ತು ನಾವು ಅರ್ಥಕೊಳ್ಳೋದು? ನಾವು ನೀವು ಯಾರನ್ನ ಬದಲಾಯಿಸೋಣ. ಈ ಸರಿ ಆ ಥರದ್ದು ಯೋಚನೆ ಮಾಡಿ, ಜನಗಳನ್ನೇ ಹಾಕ್ಬೇಡಿ. ಕಳೆದ ಚುನಾವಣೆಯ ಪ್ರಚಾರಕ್ಕಿಂತ ಹೋಗ್ತಾ ಇದ್ದೆ, ಒಂದು ದಾರಿಯಲ್ಲಿ ಒಬ್ಬ ಆಯ್ಕೆ ಮಾಡ್ತಕ್ಕಂಥ ಒಂದು ಮಾರ್ಗವನ್ನು ಮತದಾನ, ಕಡ್ಡಾಯ ಮತದಾನ ಮಾಡಿ ಮಾಡೋವಾಗ ಯೋಗ್ಯರನ್ನ ಮಾತಾಡಿ ಅಂತ ಹಿಂದೆ ಹೇಳಿದ್ದೆ. ಎಂಥವ್ರನ್ನ ಮಾಡಬೇಕು, ಮತದಾನವನ್ನು ಮಾಡಬೇಕು ಅನ್ನೋ ಕಥೆನೂ ನಾನು ಹೇಳಿದ್ದೆ. ಆ ದೃಷ್ಟಿಯಿಂದ ನನಗಿದು ಯಾವುದು ಏನೂ ಆಗಬೇಕಾಗಿಲ್ಲ. ನಾನು ಇವತ್ತು ಹೇಳ್ತೀನಿ, ನಾನು ಮುಖ್ಯಮಂತ್ರಿ ಸಾವಿರದ ಒಂಬೈನೂರ ಎಂಬತ್ತರಿಂದ ನಲವತ್ತೈದು ವರ್ಷದಿಂದ ನಾನು ಮುಖ್ಯಮಂತ್ರಿ, ಯಾರೂ ನನ್ನನ್ನು ಬದಲಾಯಿಸೋಕ್ಕಾಗಿಲ್ಲ ಇದುವರೆಗೂ ಕೂಡ. ಆದ್ರೆ ಈಗಿರೋ ಮುಖ್ಯಮಂತ್ರಿಗಳು ಯಾವಾಗ ಜಾಗ ಖಾಲಿ ಆಗ್ಬೇಕೋ ಗೊತ್ತಿಲ್ಲ, ಇನ್ನೊಬ್ಬರು ಯಾವಾಗ ಬಂದು ಖಾಲಿ ಕೂತ್ಕೋಬೇಕೋ ಗೊತ್ತಿಲ್ಲ. ಈಗ ಕಬಡ್ಡಿ ಆಟ ಆಗಿದೆ, ಕಬಡ್ಡಿಲಿ ಪ್ರ ಪ್ರವೀಣ್ರಲ್ವ ನಾವು, ಕಾಲು ಎಳೆಯೋದು ಕಾಲು ಕೊಡೋದು, ಕಾಲು ಎಳೆಯೋದು ಕಾಲು ಕೊಡೋದು, ತೊಡ್ರಗಾಲ್ ಬಿದ್ದವನು ಮುಂದಕ್ಕೆ ಹೋಗ್ತಾನೆ ಹಿಂದಕ್ಕೆ ಹೋಗ್ತಾನೆ. ನಾವು ಅದನ್ನ ಯಾವುದೂ ಮಾಡೋದು ಬೇಕಾಗಿಲ್ಲ. ನಾವು ಜುಟ್ಟಿಡ್ದು ಎಳೆಯೋಕ್ಕೆ ಪ್ರಯತ್ನ ಮಾಡ, ಬಾಪ್ಪ ಹಿಂದಕ್ಕೆ ಸಾಕು, ತಿಂದಿದ್ ಸಾಕು, ತೇಗಿದ್ ಸಾಕು, ಲದ್ದಿ ಸಾಕು, ಬಾಪ್ಪ ಅಂತ ಹೇಳ್ಬೇಕಾಗಿದೆ.